ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಮಹಾತ್ಮ ಶನಿ ಮಹಾತ್ಮ ಗ್ರಹದ ಮಹಾದಶೆ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ನಿಮ್ಗೆ ಆಲ್ರೆಡಿ ನಾನು ಬುಧ ಮತ್ತು ಗುರು ಮತ್ತು ಕುಜ ಗ್ರಹಗಳ ಮಹಾದಶೆಗಳ ಬಗ್ಗೆ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ಶನಿ ಮಹಾದಶೆಯಲ್ಲಿ ಟೋಟಲ್ ನಿಮಗೆ ಹತ್ತೊಂಬತ್ತು ವರ್ಷ ಎಂಟು ಗ್ರಹಗಳ ಭುಕ್ತಿಗಳು ಬರ್ತದೆ. ಎಂಟು ಗ್ರಹಗಳ ಭುಕ್ತಿಗಳು ಎಷ್ಟೆಷ್ಟು ವರ್ಷ ಬರುತ್ತೆ, ಏನೇನು ಫಲ ಕೊಡುತ್ತೆ, ಬಹಳ ಮುಖ್ಯವಾದ ಜೀವನದಲ್ಲಿ ಶನಿ ದಶೆ ಬಹಳ ಮುಖ್ಯವಾದಂಥ ಒಂದು ಮಹಾದಶೆ ಇದು. ಯಾಕೆಂದರೆ ದೀರ್ಘವಾಗಿ ಹತ್ತೊಂಬತ್ತು ವರ್ಷ ನಮ್ಮನ್ನು ಆವರಿಸಿರುತ್ತೆ. ಹಾಗಾಗಿ ಜಾತಕದಲ್ಲಿ ಯಾವ್ಯಾವ ರೀತಿ ಒಂದು ಶನಿಯ ಒಂದು ಫಲ ನಾವು ಅನುಭವಿಸ್ಬೋದು, ಯಾವ ರೀತಿ ಪೊಸಿಷನ್ ಇದ್ದರೆ, ಯಾವ್ಯಾವ ಮನೆಯಲ್ಲಿದ್ದರೆ ಏನೇನು ಫಲ ಅನುಭವಿಸ್ಬೋದು ತಿಳ್ಕೊಳ್ಳೋಣ. ಇದಕ್ಕೂ ಮುಂಚೆ ಶನಿ ಗ್ರಹದ ವಿಚಾರಕ್ಕೆ ಬರ್ತದೆ ನೋಡಿ. kundali ಯಲ್ಲಿ ಶನಿ ಗ್ರಹ ನಿಮ್ಮ ಜಾತಕದಲ್ಲಿ, ಅದರಲ್ಲೂ ನಿಮ್ಮ ಜಾತಕದಲ್ಲಿ ಮಕರ ರಾಶಿಯಲ್ಲಿ, ಕುಂಭ ರಾಶಿಯಲ್ಲಿ ಮತ್ತು ತುಲಾ ರಾಶಿಯಲ್ಲಿ, ಈ ಮೂರು ರಾಶಿಗಳು ಶನಿ ಇದ್ದರೆ ಉತ್ತಮ. ಯಾಕಂದರೆ ಮಕರ ರಾಶಿ ಮತ್ತು ಕುಂಭ ರಾಶಿ ಅವೆರಡು ಸ್ವಕ್ಷೇತ್ರಗಳು ಶನಿ ಗ್ರಹಕ್ಕೆ. ತುಲಾ ರಾಶಿ ಬಂದು ಉಚ್ಚ ಸ್ಥಾನ, ಶನಿ ಗ್ರಹದ ಉಚ್ಚ ಸ್ಥಾನ ಬಂದು ತುಲಾ ರಾಶಿ, ಸೊ ತುಂಬ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ಈ ಮೂರು ಮನೆಗಳಲ್ಲಿ ಶನಿ ಇದ್ದರೆ ಉತ್ತಮ. ಆದರೆ ಈ ಮೂರು ಮನೆಗಳು ಎಂಟು ಆರು ಹನ್ನೆರಡು ಆಗಿರಬಾರ್ದು. ಈ ಮೂರು ಮನೆಯಲ್ಲಿ ಶನಿ ಇದ್ದರೆ ಉತ್ತಮ, ಏನು ತೊಂದರೆ ಇಲ್ಲ. ಆದರೆ ಎಂಟು ಆರು ಹನ್ನೆರಡು ಆಗಿರಬಾರ್ದು. ಎಂಟು ಆರು ಹನ್ನೆರಡು ಆದರೆ ಎಲ್ಲೇ ಆಗಿರಲಿ, ಎಂಟು ಆರು ಹನ್ನೆರಡು ಆಗಿರಬಾರ್ದು. ಇಲ್ಲಿ ಇಲ್ಲಿ ಬಂದು ಎಂಟು ಆರು ಹನ್ನೆರಡು ಆದರೆ ನಿಮಗೆ ಅಷ್ಟೊಂದು ತೊಂದರೆ ಇಲ್ಲ ಅಂದ್ರೂ ಅಲ್ಲಿ ಅಲ್ಲಿ ಆ ಮನೆಗಳಿಂದ ಬರಬೇಕಾಗಿರ್ತಕ್ಕಂಥ, ಆ ಭಾವದಿಂದ ಬರಬೇಕಾಗಿರ್ತ ಫಲ ನಿಮಗೆ ಅರ್ಧ ಭಾಗ ಕಡಿಮೆ ಆಗ್ಬಿಡ್ತೈತೆ. ಫಾರ್ ಎಕ್ಸಾಂಪಲ್, ತುಲಾರಾಶಿಯಲ್ಲಿ ಶನಿ ಉಚ್ಚನಾಗಿದ್ದಾನೆ, ಆದರೆ ನಿಮಗೆ ಇಲ್ಲಿ ಎಂಟನೇ ಭಾವ ಬಂತು ಅಂದರೆ, ಅಷ್ಟಮ ಭಾವ ಬಂತು, ಎಂಟನೇ ಭಾವ ಬಂತು ಅಂದರೆ ಏನು ಫಲ ಕೊಡ್ತಾನೆ? ಆಯುಷ್ ಕಾರಕ ಶನಿ ಆಗಿರೋದ್ರಿಂದ ನಿಮ್ಮ ಒಂದು ಆಯುಷು ಆಯುಷ್ ಸ್ಥಾನ ಭದ್ರವಾಗಿರ್ತಾನೆ, ಏನು ತೊಂದರೆ ಇಲ್ಲ. ಆದರೆ ನಿಮಗೆ ಬರಬೇಕಾಗಿರ್ತಕ್ಕಂಥ ಗಂಡಾಂತರಗಳು, ಏನಾದರೂ ಗಲಾಟೆ, ಏನಾದರೂ ಗಾಯಗಳು, ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳಿದ್ದರೆ ಅವು ಖಂಡಿತ ನೀವು ಅನುಭವಿಸ್ಬೇಕಾಗಿದ್ದ ಪರಿಸ್ಥಿತಿ ಬಂದೇ ಬರ್ತದೆ. ಆದರೆ ಆಯುಷಕ್ಕೆ ತೊಂದರೆ ಇರೋದಿಲ್ಲ. ಯಾಕಂದರೆ ಆಯುಷ್ಯಕಾರಕ ಚೆನ್ನಾಗಿರೋದ್ರಿಂದ, ನಿಮ್ಮ ಒಂದು ಆಯುಷ್ಯ ಸ್ಥಾನದಲ್ಲೇ ಇರೋದ್ರಿಂದ ಆಯುಷ್ಯ ಚೆನ್ನಾಗಿರ್ತದೆ. ಆದರೆ ತೊಂದರೆಗಳಂತೂ ತಪ್ಪಿರಲ್ಲ. ತೊಂದರೆಗಳು ಅನುಭವಿಸಿ, ಫಾರ್ ಎಕ್ಸಾಂಪಲ್ ಕೆಳಗಡೆ ಬೀಳ್ತೀರಾ, ಗಾಯ ಆಗ್ತದೆ, ಅದರಿಂದ ನೋವು ಅನುಭವಿಸ್ತೀರಾ. ಫಾರ್ ಎಕ್ಸಾಂಪಲ್ ಅಲ್ಲಿ ನಿಮಗೆ ಶನಿ ಚೆನ್ನಾಗಿಲ್ಲ ಅಂದರೆ ಅಲ್ಲಿ ಬಿದ್ದು ನಿಮಗೆ ಆಕ್ಸಿಡೆಂಟ್ ಆಗಿ ನಿಮ್ಮ ಪ್ರಾಣನೇ ಹೋಗೋಂಥ ಪರಿಸ್ಥಿತಿ ಬಂದು ಬದಾಯಿತು. ಆದರೆ ನಿಮಗೆ ಇಲ್ಲಿ ಆಪ್ಷನ್ ಒಳ್ಳೆ ಒಂದು ಯೋಗ ಇರೋದ್ರೇನೆಂದರೆ ಶನಿಯಿಂದ ಆಯುಷ್ಯಕಾರಕ ಚೆನ್ನಾಗಿರೋದ್ರಿಂದ ಆಯುಷ್ಯಕ್ಕೆ ತೊಂದರೆ ಕೊಡಲ್ಲ. ಆದರೆ ಅದರ ಬಿದ್ದು ಗಾಯ ಮಾಡ್ಕೊಂಡು ನೋವು ಅನುಭವಿಸಬೇಕಾಗಿರೋ ಒಂದು ಕೆಟ್ಟ ಫಲ ಮಾತ್ರ ಇದ್ದೇ ಇರ್ತದೆ. ಈ ರೀತಿ ಅದಕ್ಕೆ ಶನಿ ಎಲ್ಲಿ ಯಾವುದೇ ಮನೆಯಲ್ಲಾಗಲಿ ಆರು ಎಂಟು ಹನ್ನೊಂದು ಹನ್ನೆರಡಕ್ಕೆ ಬರಬಾರ್ದು. ಮತ್ತು ನಾವು ಉತ್ತಮ ಫಲ ಕೊಡ್ತಕ್ಕಂಥ ಮನೆಗಳಾದಂಥ ಮಕರ, ಕುಂಭ, ಶ ತುಲಾರಾಶಿಯಲ್ಲಿದ್ದಾಗ ಒಂದು ವೇಳೆ ಏನಾದ್ರು ಅದು ಅಲ್ಲೇನಾದರೂ ಅವಾಗ ಒಂದು ಒಬ್ಬ ನಾಲ್ಕನೇ ಭಾವನೋ, ಹತ್ತನೇ ಭಾವನೋ, ಏಳನೇ ಭಾವನೋ, ಐದನೇ ಭಾವನೋ ನಾಲ್ಕು ಈ ಥರ ಬಂದಾಗ ತುಂಬ ಒಂದು ರಾಜಯೋಗ ಅನುಭವಿಸ್ತೀರಾ.
ಫಾರ್ ಎಕ್ಸಾಂಪಲ್ ನೋಡಿ, ಶನಿ ಮಕರ ರಾಶಿಯಲ್ಲಿ ಇದ್ದು ಹತ್ತನೇ ಮನೆ ಆಗಿದ್ದರೆ ಆ ಹತ್ತನೇ ಮನೆ ಶನಿಗೆ ಗುರು ಕಟಕ ರಾಶಿಯಿಂದ ದೃಷ್ಟಿ ಕೊಟ್ಟರೆ, ಶನಿ ಹತ್ತನೇ ಮನೆ ಆಗಿದ್ದು ಮಕರ ರಾಶಿಯಲ್ಲಿದ್ದು ಆ ಹತ್ತನೇ ಮನೆ ಶನಿಗೆ ಗುರುವಿನ ಕಟಕ ರಾಶಿಯಿಂದ ಗುರುವಿನ ದೃಷ್ಟಿ ಬಿದ್ದರೆ ಇದು ಖಂಡಿತ ರಾಜಯೋಗ, ಅತ್ಯಂತ ಶ್ರೀಮಂತ ಯೋಗ. ನೀವು ಮಾಡ್ತಕ್ಕಂಥ ಬಿಸ್ನೆಸ್ಸಲ್ಲಿ ತುಂಬ ಅತ್ಯಂತ ಹೆಚ್ಚು ಪ್ರಾಫಿಟ್ ಮಾಡ್ತೀರಾ, ಹೆಚ್ಚು ಆಸ್ತಿ ಪಾಸ್ತಿ ಮಾಡ್ತೀರಾ, ಮನೆ ಮಠ ಕಟ್ಕೋತೀರಾ, ಡಬಲ್ ಡಬಲ್ ಮನೆಗಳು ಸಂಪಾದನೆ ಮಾಡ್ತೀರಾ, ಎಲ್ಲ ಯೋಗ ಇರ್ತದೆ. ಆದರೆ ಲಗ್ನಾಧಿಪತಿನೂ ಸ್ಟ್ರಾಂಗ್ ಆಗಿರ್ಬೇಕು. ಅದೇ ರೀತಿ ಫಾರ್ ಎಕ್ಸಾಂಪಲ್ ಇದು ಶನಿ ಹತ್ತನೇ ಮಕರ ರಾಶಿ ಹತ್ತನೇ ಮನೆ ಬರ್ತಂದರೆ ಮೇಷರಾಶಿ ಮೇಷ ಲಗ್ನ ಬರ್ತದೆ. ಆ ಲಗ್ನಾಧಿಪತಿ ಕುಜನು ಚೆನ್ನಾಗಿದ್ದರೆ ಜಾತಕದಲ್ಲಿ ಖಂಡಿತ ಆ ಒಂದು ರಾಜಯೋಗನ ಖಂಡಿತ ಅನುಭವಿಸ್ತೀರಾ ನೀವು. ಅದೇ ರೀತಿ ಈ kundali ಯಲ್ಲಿ ನಾವು ನೋಡ್ಕೋಬೇಕು ನಮ್ಮ ಶನಿ ಗ್ರಹ ಎಲ್ಲಿದೆ ಜಾತಕದಲ್ಲಿ ಅಂತ ನೋಡ್ಕೊ ಗೊತ್ತಾಗ್ಬಿಡುತ್ತೆ ನಿಮಗೆ. ಈಗ ಈ ಒಂದು ಭುಕ್ತಿಗಳ ವಿಚಾರಕ್ಕೆ ಬರೋದಾದ್ರೆ ಶನಿ ಗ್ರಹ ಹತ್ತೊಂಬತ್ತು ವರ್ಷ ಮಹಾದಶೆಯಲ್ಲಿ ಶನಿ ಭುಕ್ತಿ ನಿಮಗೆ ಮೂರು ವರ್ಷ ಮೂರು ದಿನ ಇರ್ತದೆ, ತಿಂಗಳಿರೋದಿಲ್ಲ. ಮೂರು ವರ್ಷ ಮೂರು ದಿನ ಮಾತ್ರ ನಿಮಗೆ ಶನಿ ಗ್ರಹ ಹತ್ತೊಂಬತ್ತು ವರ್ಷದಲ್ಲಿ ಭುಕ್ತಿ ಮೂರು ವರ್ಷ ಮೂರು ದಿನ ಇರ್ತದೆ. ಈ ಮೂರು ವರ್ಷ ಮೂರು ದಿನದಲ್ಲಿ ನಿಮ್ಮ ಜಾತಕದಲ್ಲಿ ಏನಾದರೂ ಶನಿ ಉಚ್ಚನಾಗಿದ್ದರೆ, ಮಕರ ರಾಶಿಯಲ್ಲಿದ್ದರೆ ಅಥವಾ ಕುಂಭರಾಶಿಯಲ್ಲಿದ್ದರೆ, ಆ ಆ ಒಂದು ಅದರಲ್ಲೂ ಏನಾದರೂ ಒಂದು ಯೋ ನಾಲ್ಕು ಏಳು ಮೂರು ಹತ್ತು ಈ ಥರ ಮನೆಗಳಲ್ಲಿದ್ದು ಆ ಗುರುವಿನ ದೃಷ್ಟಿ ಬಿದ್ದಿದ್ರೆ ಅಥವಾ ಶುಭಯೋಗದಲ್ಲಿದ್ದರೆ ಖಂಡಿತ ಆಸ್ತಿ ಪಾಸ್ತಿ ಮಾಡ್ಕೋತೀರಾ, ಒಳ್ಳೆ ಸಂಪಾದನೆ ಆಗ್ತದೆ, ಎಜುಕೇಷನ್ ಆಗ್ತದೆ, ಆರೋಗ್ಯ ವೃದ್ಧಿ ಆಗ್ತದೆ, ಮನೆ ಪ ಮನೆ ಕಟ್ಕೋತೀರಾ, ಮದುವೆ, ಇವೆಲ್ಲ ವಿಚಾರಗಳಿಂದ ನಿಮಗೆ ತುಂಬ ಯೋಗ ಕೊಡ್ತಾನೆ ಶನಿ ಗ್ರಹ. ಒಂದು ವೇಳೆ ಶನಿ ಭುಕ್ತಿಯಲ್ಲಿ, ಶನಿ ದಶೆಯಲ್ಲಿ ಶನಿ ಭುಕ್ತಿ, ಶನಿ ಜಾತಕದಲ್ಲಿ ನೀಚ ಆಗಿದ್ರೆ ನೋಡಿ, ಇಲ್ಲಿ ಇಂಟು ಮಾರ್ಕ್ ಆಗಿದೆ ನೋಡಿ, ಶನಿ ನೀಚ ಆಗಿದ್ರೆ, ಮೇಷರಾಶಿಯಲ್ಲಿ ನೀಚ ಆಗಿದ್ರೆ, ಅಥವಾ ಎಲ್ಲೇ ಇದ್ದು ಆರು ಎಂಟು ಹನ್ನೆರಡರಲ್ಲಿದ್ದರೆ, ಅಥವಾ ಕುಜನ ದೃಷ್ಟಿ ಇದ್ದರೆ, ಅಥವಾ ಕುಜಗ್ರಹ ಏನಾದರೂ ಜೊತೆಯಲ್ಲಿದ್ದರೆ ಹಾಗೇನಾಗ್ತದೆ, ಗಲಾಟೆಗಳು, ಹೊಡೆದಾಟ, ಅನಾರೋಗ್ಯ, ಸಾಲ, ಆಸ್ತಿ ಕಳ್ಕೊಳ್ಳೋದು, ಮನೆ ಕಳ್ಕೊಳ್ಳೋದು, ತಂದೆಗೆ ಅನಾರೋಗ್ಯ ಕಾಡೋದು, ತಂದೆಗೆ ಆಪ್ರೇಷನ್ ಆಗೋದು, ಈ ಥರ ಒಂದು ಕುಡಿತ ಚಟ, ಈ ರೀತಿ ಎಲ್ಲ ಸಮಸ್ಯೆಗಳು ಬಂದ್ಬಿಡ್ತದೆ. ಹಂಗಾಗಿ ಜಾತಕದಲ್ಲಿ ಶನಿ ಕೆಟ್ಟ ಗ್ರಹಗಳ ಜೊತೆ ಜೊತೆ ಬರಬಾರ್ದು, ದೃಷ್ಟಿ ಬೀಳಬಾರ್ದು. ಶುಭ ಗ್ರಹಗಳ ಶುಕ್ರ, ಬುಧ, ಗುರು ಶುಭ ಗ್ರಹಗಳ ದೃಷ್ಟಿ ಬೀಳಬೇಕು. ಅದರಲ್ಲೂ ಕೇಂದ್ರ ಸ್ಥಾನಗಳು ಮೂಲ ತ್ರಿಕೋಣ ಸ್ಥಾನಗಳಿರಬೇಕು. ಮೂಲ ತ್ರಿಕೋಣ ಅಂದರೆ ಒಂದು ಐದು ಒಂಬತ್ತು, ಕೇಂದ್ರ ಸ್ಥಾನಗಳು ಅಂದರೆ ಒಂದು ನಾಲ್ಕು ಏಳು ಹತ್ತು, ಈ ರೀತಿ ಒಂದು ಸ್ಥಾನಗಳಲ್ಲಿ ಶನಿ ಗ್ರಹ ಇದ್ದು ಆ ಗ್ರಹಗಳ ಮೇಲೆ ಕುಜನ ಗುರುವಿನ ದೃಷ್ಟಿ ಬಿದ್ದರೆ, ಬುಧ ಗ್ರಹ ದೃಷ್ಟಿ ಬಿದ್ದರೆ, ಶುಕ್ರ ಗ್ರಹ ದೃಷ್ಟಿ ಬಿದ್ದರೆ ಶ್ರೀಮಂತ ಯೋಗ ಅನುಭವಿಸ್ತೀರ ಖಂಡಿತ. ಇದು ಬರೆದಿಟ್ಕೊಳ್ಳಿ. ಲಗ್ನಾಧಿಪತಿನೂ ಚೆನ್ನಾಗಿರ್ಬೇಕು. ಲಗ್ನಾಧಿಪತಿ ಹೋಗಿ ಕೆಟ್ಟೋಗ್ಬಿಟ್ರೆ ಆ ಫಲ ನಿಮ್ಗೆ ಸಂಪೂರ್ಣ ಸಿಗೋಕೆ ಅನುಭವಿಸೋಕ್ಕಾಗೋದಿಲ್ಲ ನೀವು. ಅದೇ ರೀತಿ ಶನಿ ಮಹಾಗ್ರಹ ಮಹಾದಶೆಯಲ್ಲಿ ನಿಮಗೆ ಶನಿ ಭುಕ್ತಿ ಆದಮೇಲೆ ಬುಧನ ಭುಕ್ತಿ ಬರ್ತದೆ. ಎರಡು ವರ್ಷ ಎಂಟು ತಿಂಗಳು ಒಂಬತ್ತು ದಿವಸ ಇರ್ತದೆ. ಶನಿಗೆ ಬುಧ ಮಿತ್ರ, ಫ್ರೆಂಡ್ ಆಗಿರೋದ್ರಿಂದ, ಶನಿ ಗ್ರಹಕ್ಕೆ ಬುಧನು ಫ್ರೆಂಡ್ ಆಗಿರೋದ್ ಕಾರಣ ನಿಮಗೆ ಇಲ್ಲಿ ಏನಾಗ್ತದೆ ಅಂದರೆ, ಬುಧ ನಿಮ್ಮ ಬುಧದ ಭುಕ್ತಿಯಲ್ಲಿ ಶನಿ ಗ್ರಹ ದಶೆಯಲ್ಲಿ ಬುಧ ಎಲ್ಲಿ ಹೆಲ್ಪ್ ಮಾ ಖಂಡಿತ ಹೆಲ್ಪ್ ಮಾಡ್ತಾನೆ, ತುಂಬ ಒಳ್ಳೆಯದೇ ಮಾಡ್ತಾನೆ, ತೊಂದರೆ ಕೊಡೋದಿಲ್ಲ. ಹಾಗಾಗಿ ಬುಧ ಜಾತಕದಲ್ಲಿ ಒಂದು ವೇಳೆ ಶನಿ ಉಚ್ಚನಾಗಿ ಬುಧ ಏನಾದರೂ ಮೇಷರಾಶಿಯಲ್ಲಿ ಶನಿಗೆ ಆಪದೃಷ್ಟಿ ಇದ್ದರೆ, ದೃಷ್ಟಿ ಕೊಡ್ತಾ ಇದ್ರೆ, ಅಥವಾ ಶನಿ ದಶೆ ಶನಿ ಜೊತೆ ಹತ್ತರಲ್ಲಿ ಅಥವಾ ನಾಲ್ಕರಲ್ಲಿ ಅಥವಾ ಏಳರಲ್ಲಿ ಅಥವಾ ಒಂಬತ್ತರಲ್ಲಿ ಐದರಲ್ಲಿ ಇದ್ದು ಶುಭ ಭಾವಾಧಿಪತಿಯಾಗಿ, ಫಾರ್ ಎಕ್ಸಾಂಪಲ್ ಶನಿ ಹತ್ತನೇ ಮನೇಲಿ ಇದ್ದಾನೆ ಅಂತ ಇಟ್ಕೊಳ್ಳಿ. ಅವಾಗ ಬುಧ ಒಳ್ಳೆ ಸ್ಥಾನಗಳಿಂದ ಬರಬೇಕು, ಆರು ಎಂಟು ಹನ್ನೆರಡು ಸ್ಥಾನಗಳಿಂದ ಬರಬಾರ್ದು. ಐದರಿಂದನೋ ನಾಲ್ಕರಿಂದನೋ ಏಳರಿಂದನೋ ಬಂದು ಜೊತೆಲಿ ಕೂತ್ಕೊಂಡಾಗ ಶನಿ ಜೊತೆಗೆ ನಿಮ್ಮ ಒಂದು ಬಿಸ್ನೆಸ್ಸು, ನಿಮ್ಮ ಒಂದು ಆಸ್ತಿ ಪಾಸ್ತಿ, ನಿಮ್ಮ ಮನೆ ಒಂದು ಎಜುಕೇಷನ್ನು ಎಲ್ಲ ರೀತಿಯಲ್ಲೂ ತುಂಬ ನೀವು ರಾಜಯೋಗ ಅನುಭವಿಸ್ತೀರಾ, ತುಂಬ ಡೆವಲಪ್ಮೆಂಟ್ ಆಗ್ತೀರಾ, ಜೀವನದಲ್ಲಿ ತುಂಬ ಸಕ್ಸಸ್ ಆಗ್ತೀರಾ. ಇಂಜಿನಿಯರಿಂಗು, ಡಾಕ್ಟ್ರ್ ಆಗೋದು ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಅಥವಾ ನೀವು ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಉನ್ನತ ಮಟ್ಟದಲ್ಲಿ ಬೆಳವಣಿಗೆ ಅನ್ ಅನುಭವಿಸ್ತೀರಾ. ನೋಡಿ, ನಿಮ್ಮ ಜಾತಕದಲ್ಲಿ ಶ ಬುಧ ಏನಾದರೂ ಕನ್ಯಾ ರಾಶಿಯಲ್ಲಿ ಉಚ್ಚನಾಗಿದ್ದು ಆ ತಕ್ಕಂಗೆ ಶನಿ ಜೊತೆಯಲ್ಲಿ ನಿಮಗೆ ತುಲಾ ರಾಶಿಯಲ್ಲಿ ಬಂದು ಉಚ್ಚ ಆಗಿದ್ದರೆ ನೀವು ಖಂಡಿತ ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆ ಮ್ಯಾನೇಜರಿಂಗ್ ಪೋಸ್ಟು ಅಥವಾ ಚಾರ್ಟೆಡ್ ಅಕೌಂಟೆಂಟು ಈ ಥರ ಒಂದು, ಅಥವಾ ಸಿವಿಲ್ ಇಂಜಿನಿಯರು, ಅಥವಾ ನೀವು ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಒಂದು ತಹಸೀಲ್ದಾರು ಅಥವಾ ಸರ್ವೆ ಡಿಪಾರ್ಟ್ಮೆಂಟಲ್ಲೋ ಆ ಥರ ಒಂದು ಹೈಯರ್ ಪೋಸ್ಟಲ್ಲಿ ನೀವು ಕೆಲಸ ಮಾಡ್ತಕ್ಕಂಥ ಎಲ್ಲ ಯೋಗ್ಯತೆ ಶನಿ ಬುಧ ಗ್ರಹಗಳು ಕೊಡ್ತಾರೆ. ಅಂದರೆ ಶನಿ ದಶೆಯಲ್ಲಿ ನಿಮಗೆ ಬುಧ ಉಚ್ಚನಾಗಿರಬೇಕು, ಬುಧ ತುಂಬ ಸ್ಟಾ ಚೆನ್ನಾಗಿರಬೇಕು, ಬುಧ ಚೆನ್ನಾಗಿರ್ಬೇಕು. ಶನಿನೂ ಉಚ್ಚನಾಗಿದ್ದರೆ ಅಥವಾ ಶನಿ ಏನಾದರೂ ಮಕರ ಕುಂಭದಲ್ಲಿ ಒಳ್ಳೆ ಪೊಸಿಷನಲ್ಲಿದ್ದರೆ ಹಾಗೂ ಗುರುವಿನ ದೃಷ್ಟಿ ಶನಿ ಮೇಲೆ ಬಿದ್ದರೆ ಈ ರೀತಿ ಒಂದು ರಾಜಯೋಗನ ಖಂಡಿತ ಅನುಭವಿಸ್ತೀರಾ. ಅದು ಬಿಟ್ಟು ಆರು ಎಂಟು ಹನ್ನೆರಡರಲ್ಲಿದ್ದು ಕುಜನ ದೃಷ್ಟಿ ಬೀಳೋದು, ಕುಜನ ಜೊತೆ ಇರೋದು, ರಾಹು ಕೇತುಗಳ ಜೊತೆ ಇರೋದಿದ್ರೆ ಖಂಡಿತ ನೀವು ಒಂದು ತುಂಬ ಕೆಟ್ಟ ಪರಿಸ್ಥಿತಿ ಅನುಭವಿಸೋಕೆ ಅಂತ ಪರಿಸ್ಥಿತಿ ಬರ್ತೈತೆ. ಇನ್ನು ನೆಕ್ಸ್ಟು ಶನಿ ದಶೆಯಲ್ಲಿ ನಮಗೆ ಕೇತು ಭುಕ್ತಿ ವಿಚಾರಕ್ಕೆ ಬರೋದಾದರೆ, ಕೇತು ನಮಗೆ ಒಂದು ವರ್ಷ ಒಂದು ತಿಂಗಳು ಒಂಬತ್ತು ದಿವಸ ನಿಮಗೆ ಭುಕ್ತಿ ಕಾಡ್ತೈತೆ. ಆಗ ಕೇತು ಜಾತಕದಲ್ಲಿ ಏನಾದರೂ ನಿಮಗೆ ಶ ಆರರಲ್ಲಿ ಐದರಲ್ಲಿದ್ದು ಆ ಒಂದು ಕೇತು ಮೇಲೆ ಶನಿವಿನ ದೃಷ್ಟಿ ಬಿದ್ದರೆ, ಕುಜನ ದೃಷ್ಟಿ ಬಿದ್ದರೆ ಕೇತು ಮೇಲೆ ಖಂಡಿತ ಕ್ಯಾನ್ಸರ್ ಕ್ಯಾನ್ಸರ್ ಕಾಯಿಲೆಗಳು, ಗರ್ಭಕೋಶ ಇನ್ಫೆಕ್ಷನ್ಸು, ಆಮೇಲೆ ಹೊಟ್ಟೆ ನೋವು, ಹೊಟ್ಟೆ ಅಪೆಂಡಿಕ್ಸ್ ಆಗೋದು, ಚರ್ಮ ಕಾಯಿಲೆ ಬರೋದು, ಇದೆಲ್ಲ ಸಮಸ್ಯೆ ಬರ್ತದೆ. ಶನಿ ದಶೆಯಲ್ಲಿ ಖಂಡಿತವಾಗ್ಲೂ ಕೇತು ಚೆನ್ನಾಗಿದ್ದು ಒಳ್ಳೆ ಪೊಸಿಷನಲ್ಲಿದ್ದರೆ ನಿಮಗೆ ಆರೋಗ್ಯದಲ್ಲಿ ಒಳ್ಳೆ ಉತ್ತಮ, ಮತ್ತು ದೈಹಿಕ ಆರೋಗ್ಯ, ದೇಹ ಒಳ್ಳೆ ಶಕ್ತಿವಂತವಾಗಿರ್ತದೆ, ಮಕ್ಕಳು ವಂಶಾಭಿವೃದ್ಧಿ ಆಗ್ತದೆ, ಪುತ್ರ ಸಂತಾನ ಆಗ್ತದೆ. ಈ ಥರ ಎಲ್ಲ ಒಂದು ಬುದ್ಧಿ ಬಲ ಎಲ್ಲ ತುಂಬ ವಿಶೇಷವಾಗಿ ಬರುತ್ತೆ. ಒಂದು ವೇಳೆ ನಿಮ್ಗೆ ಏನಾದರೂ ಶ ಕೇತು ಗ್ರಹ ಕೆಟ್ಟಿತ್ತು ಅಂದರೆ ಜಾತಕದಲ್ಲಿ, ಆ ಕೇತು ಗ್ರಹದ ಮೇಲೆ ಶನಿಯ ಕೆಟ್ಟ ದೃಷ್ಟಿ ಬಿತ್ತು ಅಂದರೆ, ಮೂರು ಹತ್ತರ ದೃಷ್ಟಿ ಬಿತ್ತು ಅಂದರೆ, ಕುಜನೂ ನೋಡ್ತಾ ಇದ್ದಾನೆ ಅಂದರೆ ಕೇತುನಾಗ ಶನಿ ಭುಕ್ತಿ, ಶನಿ ದಶೆಯಲ್ಲಿ ಹೇಳ್ತಾರೆ ನಾನು, ಖಂಡಿತ ನಿಮಗೆ ಕ್ಯಾನ್ಸರು, ಗರ್ಭಕೋಶ, ಹೆಣ್ಮಕ್ಳಿಗಾದರೆ ಗರ್ಭಕೋಶ ಸಮಸ್ಯೆ, ಕ್ಯಾನ್ಸರ್ ಸಮಸ್ಯೆ, ಇನ್ಫೆಕ್ಷನ್ಸು, ಯೂರಿನರಿ ಇನ್ಫೆಕ್ಷನ್ಸ್ ಎಲ್ಲ ಬರ್ಬಿಡ್ತದೆ. ಗಂಡು ಮಕ್ಳಿಗಾದರೆ ಅಪೆಂಡಿಕ್ಸ್ ಆಗೋದು, ಜಾಂಡೀಸ್ ಆಗೋದು, ಆಪರೇಷನ್ಸ್ ಆಗೋದು, ಗಲಾಟೆಗಳಾಗೋದು, ಮೂಳ ಮುರಿಯೋದು, ಈ ಥರ ಸಮಸ್ಯೆಗಳೆಲ್ಲ ಆಗ್ಬಿಡ್ತದೆ. ಹಾಗಾಗಿ ಕೇತು ಜೊತೆ ಇಂಪಾರ್ಟೆಂಟು. ಕೇತು ಚೆನ್ನಾಗಿದ್ದ, ಕೇತು ಒಳ್ಳೆ ಪೊಸಿಷನಲ್ಲಿದ್ದ, ಅಥವಾ ಧನುರಾಶಿಯಲ್ಲೋ ಮೀನರಾಶಿಯಲ್ಲೋ ಕೇತು ಇದ್ದು ಅದು ಒಳ್ಳೆ ಸ್ಥಾನಗಳಲ್ಲಾಗಿ ಗುರುವಿನ ದೃಷ್ಟಿ ಇದ್ದರೆ, ಯಾವುದೇ ಕೆಟ್ಟ ದೃಷ್ಟಿ, ಒಂದು ಕೆಟ್ಟ ದೃಷ್ಟಿ ಇಲ್ಲ ಅಂದರೆ, ಕುಜನ ದೃಷ್ಟಿ ಇಲ್ಲ ಅಂದರೆ, ಶನಿ ದೃಷ್ಟಿ ಇಲ್ಲ ಅಂದರೆ ಅವಾಗ ಬಚಾವಾಗ್ತಾರೆ, ಯಾವುದೇ ಸಮ ಆರೋಗ್ಯ ಸಮಸ್ಯೆ ಕಾಡೋದಿಲ್ಲ. ಹಾಗಾಗಿ ನೋಡ್ಕೋಬೇಕು ಕೇತು ಎಲ್ಲಿದ್ದಾನೆ, ಅವ್ನಿಗೆ ಯಾರ ದೃಷ್ಟಿ ಇದೆ ಅಂತ ನೋಡ್ಕೋಬೇಕು. ಇನ್ನು ಶನಿಗ್ರಹ ಮಹಾದಶೆಯಲ್ಲಿ.
ನಿಮಗೆ ಶುಕ್ರ ಭುಕ್ತಿ ಮೂರು ವರ್ಷ ಎರಡು ತಿಂಗಳು ಬರ್ತದೆ. ಈ ಮೂರು ವರ್ಷ ಎರಡು ತಿಂಗಳಲ್ಲಿ ಶುಕ್ರ ದಶೆಯಲ್ಲಿ ನಿಮಗೆ ವರ್ಷ ಎರಡು ತಿಂಗಳು ಶುಕ್ರ ಶನಿ ಗ್ರಹ ಮಹಾದಶೆಯಲ್ಲಿ ಶುಕ್ರ ಭುಕ್ತಿ ಮೂರು ವರ್ಷ ಎರಡು ತಿಂಗಳು ನಿಮಗೆ ಆ ಶುಕ್ರ ಜಾತಕದಲ್ಲಿ ಉಚ್ಚನಾಗಿನ ಸ್ವಕ್ಷೇತ್ರಗಳಲ್ಲಿದ್ದು ಶನಿಗೆ ಶನಿ ಗ್ರಹದಿಂದ ಶುಕ್ರ ಏಳರಲ್ಲಿ, ನಾಲ್ಕರಲ್ಲಿ ಅಥವಾ ಹತ್ತರಲ್ಲಿ ಅಥವಾ ಹನ್ನೊಂದರಲ್ಲಿ ಈ ರೀತಿ ಇದ್ದರೆ ತುಂಬ ರಾಜಯೋಗ ಅನುಭವಿಸ್ತೀರ ನೀವು. ಶನಿಗೆ ಶನಿ ಇರೋ ಜಾಗದಿಂದ ಕೇಂದ್ರ ಸ್ಥಾನಗಳಲ್ಲಿ ಶುಕ್ರ ಬಂದರೆ ತುಂಬ ಒಳ್ಳೆ ರಾಜಯೋಗ ಅನುಭವಿಸ್ತೀರಾ, ಶ್ರೀಮಂತಿಕೆ ಅನುಭವಿಸ್ತೀರಾ, ರಿಚ್ಚು ರಿಚ್ ಆಗಿರ್ತೀರಾ. ಶನಿ ಏನಾದರೂ ಅಷ್ಟಮಾಧಿಪತಿ ಆಗಿ ಶುಕ್ರನ ಜೊತೆ ಹೋದರೆ ವೈವಾಹಿಕ ಜೀವನ ಸ್ವಲ್ಪ ಕೆಡುತ್ತೆ ನಿಮಗೆ, ಅಲ್ಲಿ ಸ್ವಲ್ಪ ನಿಮ್ಗೆ ಹೆಚ್ಚು ಕಮ್ಮಿ ಆಗುತ್ತೆ. ಮತ್ತು ಜೊತೆಲಿ ಶುಕ್ರನ ಜೊತೆ ಕುಜ ಇದ್ದರೆ ಶನಿ ದಶೆಯಲ್ಲಿ ಆಗ ನಿಮಗೆ ಒಂದು ಸ್ವಲ್ಪ ದಾಂಪತ್ಯ ಜೀವನ ವಿಪರೀತ ಒಂದು ಏನೋ ಈ ಕಾಮ ವಿಕೃತ ಆಗೋದು, ಸೆಕ್ಷುವಲ್ ಪ್ರಾಬ್ಲಮ್ಸ್ ಆಗೋದು ಇರುತ್ತೆ, ಸಮಸ್ಯೆಗಳೆಲ್ಲ ಬಂದ್ಬಿಡ್ತದೆ. ಶನಿಯ ಕೆಟ್ಟ ದೃಷ್ಟಿನೂ ಬಿದ್ದಿದ್ದು ಕುಜನ ಜೊತೆಯಲ್ಲಿದ್ದರೆ ಅಥವಾ ಕುಜ ಕುಜನ ದೃಷ್ಟಿ ಶುಕ್ರನ ಮೇಲೆ ವಕ್ರ ದೃಷ್ಟಿ, ಕುಜನ ಎಂಟನೇ ದೃಷ್ಟಿ ಬಿದ್ದಿದ್ರೆ ಶುಕ್ರನ ಮೇಲೆ, ಆಗ ನಿಮಗೆ ಒಂದು ಈ ಥರ ಸಮಸ್ಯೆಗಳು, ಪರ್ಸನಲ್ ಸಮಸ್ಯೆಗಳು, ಆಮೇಲೆ ಸ್ತ್ರೀಯರಿಂದ ನಿಂದನೆ, ಈ ರೀತಿ ಎಲ್ಲ ಸಮಸ್ಯೆಗಳು ಬಂದ್ಬಿಡ್ತದೆ. ಶುಕ್ರ ತುಂಬ ಒಳ್ಳೆ ಪೊಸಿಷನಲ್ಲಿದ್ದ, ನಾಲ್ಕು ಎರಡು ಏಳು ಹತ್ತು ಹನ್ನೊಂದು ಒಂಬತ್ತರಲ್ಲಿದ್ದ ಅಂದರೆ ನಿಮಗೆ ಶನಿನೂ ಚೆನ್ನಾಗಿದ್ದಂತೆ ಖಂಡಿತ ಒಳ್ಳೆ ಆಸ್ತಿ ಪಾಸ್ತಿ, ಮನೆ, ಎಜುಕೇಷನ್ನು, ಹೆಂಡತಿ ಮಕ್ಕಳು ಅಂತ ಸುಖ ಸಂಪತ್ತು, ಗಾಡಿ ವಾಹನ ಕಾರು ಅಂತ ತುಂಬ ಚೆನ್ನಾಗಿ ರಾಜಯೋಗ ಅನುಭವಿಸ್ಕೋತೀರಾ. ರವಿ ಭುಕ್ತಿ ವಿಚಾರಕ್ಕೆ ಬರೋದಾದರೆ ರವಿ ಭುಕ್ತಿ ಹನ್ನೊಂದು ತಿಂಗಳು ಹನ್ನೆರಡು ದಿವಸ ಇರ್ತದೆ ನಿಮಗೆ ಶನಿ ಭುಕ್ತಿ ಶನಿ ಮಹಾದಶೆಯಲ್ಲಿ. ಸೊ ಶನಿ ರವಿ ಶತ್ರುತ್ವ ಬರ್ತದೆ. ಆದರೆ ರವಿ ಏನಾದರೂ ಮೇಷರಾಶಿಯಲ್ಲಿ ಉಚ್ಚರಾಗಿ ಅಥವಾ ಸಿಂಹರಾಶಿಯಲ್ಲಿ ಇದ್ದು ನಿಮಗೆ ಧನುರಾಶಿಯಲ್ಲಿದ್ದು ಶನಿಗೆ ಆ ಕೇಂದ್ರ ಸ್ಥಾನಗಳಲ್ಲಿ ಬಂದರೆ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಕೆಲಸಗಳು, ಉದ್ಯೋಗ ಇದರಲ್ಲೆಲ್ಲ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ನಿಮಗೆ. ಶನಿ ಒಬ್ರನ್ನೊಬ್ರು ನೋಡ್ಕೋಬಾರ್ದು, ಶನಿ ಒಬ್ರೊಬ್ರ ಜೊತೆಲಿ ಇರಬಾರ್ದು. ಬಿಟ್ಟರೆ ಇನ್ನೆಲ್ಲೇ ಇದ್ರೂ ಏನೂ ತೊಂದರೆ ಇಲ್ಲ. ಶನಿಗೆ ಬೇರೆ ಸ್ಥಾನಗಳಲ್ಲಿ, ಶನಿಗೆ ಹನ್ನೆರಡರಲ್ಲಿ ರವಿ ಬರಬಾರ್ದು, ಅಷ್ಟಮದಲ್ಲಿ ರವಿ ಬರಬಾರ್ದು, ಜೊತೆಲಿ ಇರಬಾರ್ದು. ಬಿಟ್ಟರೆ ಬೇರೆ ಎಲ್ಲೇ ಶುಭ ಸ್ಥಾನಗಳಲ್ಲಿದ್ದರೂ ರವಿಯಿಂದ ಏನು ತೊಂದರೆ ಇಲ್ಲ, ಒಳ್ಳೆ ಫಲಾನೇ ಅನುಭವಿಸ್ತೀರ ನೀವು ಜಾತಕದಲ್ಲಿ. ರವಿ ಏನು ಅಷ್ಟೊಂದು ಕೆಟ್ಟದಾಗಲ್ಲ. ಯಾಕೆಂದರೆ ಶನಿ ರವಿ ಜೊತೆಲಿರಬಾರ್ದು ಒಂದು, ಶನಿಗೆ ಏಳನೇ ಮನೇಲಿ ರವಿ ಇರಬಾರ್ದು, ಏಳನೇ ಮನೆ ರವಿಗೆ ಏಳನೇ ಮನೆ ಶನಿ ಇರಬಾರ್ದು, ತಿರ್ಗಾ ಶನಿಗೆ ಹನ್ನೆರಡನೇ ಮನೇಲಿ ರವಿ ಇರಬಾರ್ದು, ಹನ್ನೆರಡನೇ ಮನೆಗೆ ರವಿಗೆ ಶನಿ ಇರಬಾರ್ದು. ಅದು ಬಿಟ್ಟು ಇನ್ನೆಲ್ಲ ಕಡೆ ಎಲ್ಲೇ ಇದ್ರೂ ಖಂಡಿತ ಒಳ್ಳೆ ಫಲಗಳೇ ಅನುಭವಿಸ್ತೀರಾ. ಇನ್ನು ಶನಿಯಲ್ಲಿ ಶನಿ ದಶೆಯಲ್ಲಿ ಚಂದ್ರ ದಶೆ ಒಂದು ವರ್ಷ ಏಳು ತಿಂಗಳು, ಶ ಶನಿ ದಶೆಯಲ್ಲಿ ಚಂದ್ರ ದಶೆ ಒಂದು ವರ್ಷ ಏಳು ತಿಂಗಳು ಖಂಡಿತ ನಿಮಗೆ ಚಂದ್ರ ಜಾತಕದಲ್ಲಿ ಉಚ್ಚ ಆಗಿದ್ರೆ, ಶನಿನೂ ಚೆನ್ನಾಗಿದ್ರೆ ವ್ಯವಸಾಯ ಮಾಡೋರಿಗೆ ವ್ಯವಸಾಯದಲ್ಲೇ ಲಾಭ, ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರಿಗೆ ಭೂಮಿಯಿಂದ ಲಾಭ, ಅಥವಾ ನೀವು ಯಾವುದೇ ಒಂದು ಫೀಲ್ಡಲ್ಲಿ ಬಿಸ್ನೆಸ್ ವ್ಯಾಪಾರ ಮಾಡ್ತಾ ಇದ್ದರೆ, ಅದು ಹೋಟ್ಲ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಖಂಡಿತ ವಿಪರೀತ ಲಾಭ ಇರ್ತದೆ. ಆ ಒಂದು ಚಂದ್ರಭುಕ್ತಿಯಲ್ಲಿ ವ್ಯಾಪಾರಗಳಿಗೆ ಸಂಬಂಧಪಟ್ಟಿದ್ದು ಏನೇ ನೀವು ಮಾಡ್ತಾ ಇದ್ರು ತುಂಬ ಲಾಭ ಪ್ರಾಫಿಟ್ ಮಾಡ್ತೀರಾ ಈ ಒಂದು ವರ್ಷ ಏಳು ತಿಂಗಳಲ್ಲಿ. ಯಾಕೆಂದರೆ ಚಂದ್ರ ಚೆನ್ನಾಗಿರ್ಬೇಕು. ಚಂದ್ರ ನೀಚಾಗಿ ಅಥವಾ ಇಲ್ಲಾಂದ್ರೆ ಅಷ್ಟಮ ಆರು ಎಂಟು ಹನ್ನೆರಡರಲ್ಲಿದ್ದರೆ ಖಂಡಿತ ಈ ಚಂದ್ರ ಒಂದು ಭುಕ್ತಿಯಲ್ಲಿ ಶನಿ ದಶೆಯಲ್ಲಿ ಶನಿ ಚೆನ್ನಾಗಿದ್ರು ನೀವು ಸ್ವಲ್ಪ ಲಾಸ್ ಆಗ್ತೀರಾ, ಅನುಭವಿಸ್ತೀರಾ.
ಹಾಗಾಗಿ ಚಂದ್ರ ಚೆನ್ನಾಗಿದ್ದು ಆ ಒಂದು ಶನಿನೂ ಚೆನ್ನಾಗಿದ್ರೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಯಾರ್ಯಾರು ಏನೇ ವ್ಯಾಪಾರ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾ ಇರಲಿ, ಖಂಡಿತ ಲಾಭ. ಅದರಲ್ಲೂ ವ್ಯವಸಾಯ, ಹೋಟೆಲ್ ಬಿಸ್ನೆಸ್ಸು, ಹಾಲಿನ ಬಿಸ್ನೆಸ್ಸು, ಡೈರಿ ಬಿಸ್ನೆಸ್ಸು ಈ ಥರ ಎಲ್ಲ ಮಾಡ್ತಾ ಇರೋರಿಗೆ ಖಂಡಿತ ಒಂದು ರಾಜಯೋಗ ಇದೆ. ಇನ್ನು ಶನಿ ಗ್ರಹ ಮಹಾದಶೆಯಲ್ಲಿ ಕುಜನ ಒಂದು ಭುಕ್ತಿ ಒಂದು ವರ್ಷ ಒಂದು ತಿಂಗಳು ಒಂಬತ್ತು ದಿವಸ ಇರ್ತದೆ. ಈ ಕುಜ ಆ ಜಾತಕದಲ್ಲಿ ಏನಾದರೂ ಶನಿಗೆ ಎಂಟನೇ ದೃಷ್ಟಿ ಕೊಡೋದು, ಶನಿ ಜೊತೆ ಇರೋದಿದ್ರೆ ತುಂಬ ತೊಂದರೆಗಳಾಗ್ತದೆ. ನಿಮ್ಮ ಜಾತಕದಲ್ಲಿ ಶನಿ ಕುಜ ಒಂದೇ ಮನೇಲಿ ಎಲ್ಲೇ ಆಗಲಿ ಒಂದೇ ಮನೇಲಿ ಇರಬಾರ್ದು. ಶನಿಗೆ ಆ ಇಲ್ಲಿದ್ದಾನೆ ಅಂದರೆ ಇಲ್ಲಿಂದ ಆರನೇ ಮನೇಲಿ ಕುಜ ಇರಬಾರ್ದು, ಯಾಕಂದರೆ ಷಡಾಷ್ಟಕ ಯೋಗ ಆಗ್ತದೆ. ಆವಾಗ ಕುಜನಿಂದ ಎಂಟನೇ ದೃಷ್ಟಿ ಶನಿ ಮೇಲೆ ಬೀಳ್ತದೆ, ಕೆಟ್ಟ ಪ್ರಾಬ್ಲಮ್ ಆಗ್ತದೆ, ಹೊಡೆದಾಟ, ಜಗಳ, ಗಲಾಟೆಗಳು, ಆಕ್ಸಿಡೆಂಟ್ಗಳಾಗೋದೆಲ್ಲ ಸಮಸ್ಯೆಗಳು ಬರ್ತೈತೆ. ಈ ಕುಜ ಏನಾದರೂ ಮಕರ ರಾಶಿಯಲ್ಲಿ ಉಚ್ಚ ಆಗಿದ್ರೆ ಅಥವಾ ಮೇಷರಾಶಿಯಲ್ಲಿದ್ದು ಶನಿ ಹತ್ತರಲ್ಲಿ ಒಂಬತ್ತರಲ್ಲಿದ್ದು ಆಗ ಶನಿಯ ದೃಷ್ಟಿ ಕುಜನ ಮೇಲೆ ಬೀಳಲ್ಲ ಅಂದರೆ, ಕುಜನ ದೃಷ್ಟಿ ಶನಿ ಮೇಲೆ ಬಿದ್ದಿಲ್ಲ ಅಂದರೆ ತುಂಬ ಒಳ್ಳೆ ರಾಜಯೋಗ ಅನುಭವಿಸ್ತೀರಾ. ಅದರಲ್ಲಿ ಎಸ್ಪೆಷಲಿ ಭೂಮಿಗೆ ಸಂಬಂಧಪಟ್ಟಿದ್ದ ವಿಚಾರ, ನೀವು ರಿಯಲ್ ಎಸ್ಟೇಟು, ಭೂಮಿಗೆ ಸಂಬಂಧಪಟ್ಟಿದ್ದ ವ್ಯವಸಾಯ, ಇಂಜಿನಿಯರಿಂಗು, ಡಾಕ್ಟ್ರು ಈ ಥರ ಒಂದೆಲ್ಲ ಉದ್ಯೋಗಗಳಲ್ಲಿ ತುಂಬ ಲಾಭನ, ಪ್ರಾಫಿಟ್ನ ಅನುಭವಿಸ್ತೀರಾ. ಜಾತಕದಲ್ಲಿ ಕುಜ ಚೆನ್ನಾಗಿರಬೇಕು, ಯಾವುದೇ ಕಾರಣಕ್ಕೂ ಶನಿ ಕುಜ ಒಬ್ಬರೊಬ್ಬರು ನೋಡಬಾರ್ದು, ಕುಜ ಶನಿ ಜೊತೆ ಇರಬಾರ್ದು. ಈ ರೀತಿ ಇದ್ದಾಗ ಖಂಡಿತವಾಗ್ಲೂ ಡಾಕ್ಟ್ರ್ ಆಗೋದು, ಇಂಜಿನಿಯರಿಂಗ್ ಆಗೋದು, ಲಾಯರ್ ಡಿಪಾರ್ಟ್ಮೆಂಟಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, ಎಲ್ಲ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಒಳ್ಳೆ ಪ್ರಾಫಿಟ್ಟು ಆದಾಯ ತಂದುಕೊಡ್ತದೆ. ಆ ಒಂದು ಕೆಲಸದಲ್ಲೂ ನಿಮಗೆ ಉನ್ನತ ಏಳಿಗೆನ ಅಭಿವೃದ್ಧಿ ಮಾಡಿಕೊಡ್ತದೆ. ಇನ್ನು ಶನಿ ಮಹಾದಶೆಯಲ್ಲಿ ರಾಹು ದಶೆ ಎರಡು ವರ್ಷ ಹತ್ತು ತಿಂಗಳು ಎಂಟು ದಿವಸ ಇರ್ತದೆ. ರಾಹು ಜಾತಕದಲ್ಲಿ ಏನಾದರೂ ಶನಿಗೆ ಮೂರರಲ್ಲೋ ಅಥವಾ ಹನ್ನೊಂದರಲ್ಲೋ ಈ ರೀತಿ ಬಂದಾಗ ನಿಮಗೆ ಶೇರ್ ಮಾರ್ಕೆಟಲ್ಲಿ, ರಿಯಲ್ ಎಸ್ಟೇಟಲ್ಲಿ ಪ್ರಾಫಿಟ್ ಆಗ್ತದೆ. ಮತ್ತು ನಿಮ್ಮ ಫ್ರೆಂಡ್ಸಿಂದ, ಸಹೋದರರಿಂದ ಹೆಲ್ಪ್ ಆಗ್ತದೆ, ಮನೆ ಕಟ್ಟೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ತುಂಬ ಐಷಾರಾಮಿ ಜೀವನ, ರಾಯಲ್ ಆಗಿ ರಿಚ್ ಆಗಿ ಫಾರಿನ್ ಕಂಟ್ರೀಸ್ಗೆ ಟ್ರಿಪ್ ಹೋಗೋದು, ಈ ರೀತಿ ಎಲ್ಲ ಒಂದೆಲ್ಲ ಯೋಗ ರಾಹುವಿಂದ ಬರ್ತದೆ. ಆದರೆ ರಾಹು ಏನಾದರೂ ಶನಿ ಜೊತೆ ಇದ್ದು ಕುಜನ ದೃಷ್ಟಿ ಬಿದ್ದರೆ ಕಳ್ಳತನ ಆಗೋದು, ಹೊಡೆದಾಟ ಆಗೋದು, ಜಗಳ ಆಗೋದು, ಜೈಲು ಶಿಕ್ಷೆ ಆಗೋದು, ಬಂಧನ ಆಗೋದು, ಆಸ್ತಿ ಕಳ್ಕೊಳ್ಳೋದು, ಮಾನಹಾನಿ ಆಗೋದು, ಈ ಥರ ಒಂದೆಲ್ಲ ಸಮಸ್ಯೆಗಳು ಬರ್ತದೆ. ಹೆಣ್ಮಕ್ಳಿಗಾದ್ರೆ ಹುಷಾರಾಗಿರಬೇಕು. ನಿಮ್ಮ ಮೇಲೆ ನಿಮ್ಮ ಅತ್ಯಾಚಾರ ಆಗೋದು, ಹೆಣ್ಮಕ್ಳ ಮೇಲೆ ಬಲಾತ್ಕಾರ ಆಗೋದು, ಗಂಡನಿಂದ ಜಗಳ, ಗಂಡ ಹೆಂಡತಿ ಮಧ್ಯೆ ಜಗಳ ಆಗೋದು, ಈ ಥರ ಸಮಸ್ಯೆಗಳೆಲ್ಲ ಬರ್ತದೆ. ಅದಕ್ಕೆ ರಾಹು ಚೆನ್ನಾಗಿರಬೇಕು, ಕೆಟ್ಟ ದೃಷ್ಟಿ ಕುಜನ ದೃಷ್ಟಿ ಬೀಳಬಾರ್ದು. ಶನಿಯಿಂದ ಕೇಂದ್ರ ಸ್ಥಾನಗಳಲ್ಲಿ ರಾಹು ಇರಬೇಕು. ಆಗ ಒಳ್ಳೆ ಒಂದು ಉತ್ತಮ ಶ್ರೀಮಂತಿಕೆ ಯೋಗನ ಅನುಭವಿಸ್ಬೋದು. ಮಹಾದಶೆಯಲ್ಲಿ ಗುರುವಿನ ಭುಕ್ತಿ ಎರಡು ವರ್ಷ ಆರು ತಿಂಗಳು ಹನ್ನೆರಡು ದಿವಸ ಇರ್ತದೆ. ಎರಡು ವರ್ಷ ಆರು ತಿಂಗಳು ಹನ್ನೆರಡು ದಿವಸ ಗುರು ಜಾತಕದಲ್ಲಿ ಉಚ್ಚನಾಗಿ ನಾನು ಹೇಳ್ದಂಗೆ ಆವಾಗಲೇ ಹೇಳ್ದಂಗೆ ಶನಿ ಗುರು ಒಬ್ಬರನ್ನೊಬ್ಬರು ನೋಡ್ತಾ ಇದ್ರೆ, ಅಥವಾ ಶನಿ ಗುರುವಿಗೆ ಕೇಂದ್ರದಲ್ಲಿದ್ದು ಶನಿ ಬುಧ ಜೊತೆ ಇದ್ದು ಶುಕ್ರ ಜೊತೆ ಇದ್ದು ಆಗ ಗುರು ನೋಡ್ತಾ ಇದ್ರೆ ತುಂಬ ಖಂಡಿತ ಶುಭ ಕಾರ್ಯಗಳು ಅನುಭವಿಸ್ತೀರಾ. ಪುತ್ರ ಸಂತಾನ ಆಗ್ತದೆ, ಆಸ್ತಿ ಪಾಸ್ತಿ ಮಾಡ್ತೀರಾ, ದೀರ್ಘಾಯುಷ್ಯ ಬರ್ತದೆ, ಖಂಡಿತ ಆಯುಷ್ ವೃದ್ಧಿ ಆಗ್ತದೆ. ಸ್ವಂತ ಬಿಸ್ನೆಸ್ಸು, ಸ್ವಂತ ಮನೆ ಮಾಡ್ಕೊಂಡು ತುಂಬ ಉತ್ತಮ ಜೀವನ ಮಾಡ್ತೀರಾ. ಒಂದ್ ವೇಳೆ ಯಾವ್ದೋ ಗುರು ಆರು ಎಂಟು ಹನ್ನೆರಡರಲ್ಲಿದ್ದು ನೀವು ಅವಾಗ ಶನಿ ಜೊತೆಲಿ ಇದ್ದು ಅಥವಾ ಶನಿ ಹನ್ನೆರಡರಲ್ಲಿದ್ದರೆ ಈ ಒಂದು ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಫಲ ನಿಮಗೆ ಖಂಡಿತ ಸಿಗೋದಿಲ್ಲ. ಖಂಡಿತ ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಫಲಗಳು ನಿಮಗೆ ಅವಾಗ ಮೈನಸ್ ಆಗ್ತದೆ, ಕಳ್ಕೊತೀರಾ. ಇದು ಇಷ್ಟು ಒಂದು ಶನಿ ಮಹಾದಶೆಯ ಸಣ್ಣ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆಯ ವಿಚಾರಗಳು ಸಿಗ್ತೀನಿ. ನಮಸ್ತೆ, ಒಳ್ಳೆಯದಾಗಲಿ.